ನೀವು ಯಶಸ್ವಿ ವ್ಯಾಪಾರಿಯಾಗಲು ಬಯಸುವಿರಾ? ಇದರಿಂದ ನೀವು ವಾರಕ್ಕೆ ವಾರ, ತಿಂಗಳಿಗೆ ತಿಂಗಳು ಲಾಭದಾಯಕ ವ್ಯಾಪಾರವನ್ನು ಮಾಡಬಹುದು. ಮಾನಸಿಕ ಶಿಸ್ತನ್ನು ಅರ್ಥಮಾಡಿಕೊಂಡು ವ್ಯವಸ್ಥಿತ ಹಂತ ಹಂತದ ಮನೋಭಾವವನ್ನು ಬೆಳೆಸಿಕೊಳ್ಳಲು ನೀವು ಬಯಸುವಿರಾ? ನಿಮ್ಮ ವ್ಯಾಪಾರ ನಡವಳಿಕೆಯನ್ನು ನಿಯಂತ್ರಿಸಲು ಕಲಿಯಲು ನೀವು ಬಯಸುವಿರಾ? ಹಾಗಾದರೆ ಮಾರ್ಕ್ ಡೌಗ್ಲಸ್ ಬರೆದಿರುವ ವ್ಯಾಪಾರ ವಲಯದ ಶ್ರೇಷ್ಠ ಪುಸ್ತಕವಾದ the disciplined trader ಅನ್ನು ಕೇಳೋಣ. ಹಿಂದಿ ಆಡಿಯೋ ಬುಕ್ಕಿಗೆ ನಿಮಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾರ್ಕ್ ಡೌಗ್ಲಸ್ ಬರೆದಿರುವ ಈ ಮಹಾನ್ ಪುಸ್ತಕ the discipline trader ಬಗ್ಗೆ ಮಾತನಾಡಲಿದ್ದೇವೆ. ಕಂಪ್ಯೂಟರ್ ಆಕ್ಟ್ ಸಾಫ್ಟ್ವೇರ್ ಇಂಕ್ನ ಅಧ್ಯಕ್ಷರಾದ ಶ್ರೀ ತಿಮೋತಿಯವರ ಪತ್ರದಲ್ಲಿ ಏನಿದೆ ಹಾಗಾದರೆ ತಿಳಿದುಕೊಳ್ಳೋಣ. ಶ್ರೀ ತಿಮೋತಿ ಹೇಳುತ್ತಾರೆ, ಹಣಕಾಸು ಜಗತ್ತಿನಲ್ಲಿ ನನ್ನ ವಿಶಿಷ್ಟ ಸ್ಥಾನವು ನನಗೆ 1999ರಿಂದ ಸಾವಿರಾರು ವ್ಯಾಪಾರಿಗಳು, ದಲ್ಲಾಳಿಗಳು ಮತ್ತು ವ್ಯಾಪಾರ ಸಲಹೆಗಾರರೊಂದಿಗೆ ಮಾತನಾಡಲು ಒಂದು ಅಪರೂಪದ ಅವಕಾಶವನ್ನು ನೀಡಿದೆ. ನಾನು ಯಾವುದೇ ದಲ್ಲಾಳಿ ಅಥವಾ ಪತ್ರಬರಹಗಾರನಲ್ಲ. ನಾನು ಕಂಪ್ಯೂಟರ್ ಆಕ್ಟ್ ಕಂಪನಿಯ ಸಿಇಒ. ಇದು ಸ್ಟಾಕ್ ಮತ್ತು ಫ್ಯೂಚರ್ಸ್ ವ್ಯಾಪಾರಿಗಳಿಗೆ ತಾಂತ್ರಿಕ ವಿಶ್ಲೇಷಣೆಯನ್ನು ಒದಗಿಸುತ್ತದೆ. 1960ರಲ್ಲಿ ನಾನು ನನಗಾಗಿ ವ್ಯಾಪಾರ ಮಾಡಲು ಪ್ರಾರಂಭಿಸಿದ್ದೆ ಮತ್ತು ಉತ್ತಮ ವ್ಯಾಪಾರ ಮತ್ತು ಹಣ ನಿರ್ವಹಣೆಯ ಆಧಾರವಾಗಿರುವ ಮಾನಸಿಕ ಅಡೆತಡೆಗಳ ಬಗ್ಗೆ ಬಹಳ ಬೇಗ ಅರಿತುಕೊಂಡೆ. ಈ ಅರಿವು ನನ್ನೊಂದಿಗೆ ಕೆಲಸ ಮಾಡಿದ ಎಲ್ಲರಿಂದ ದೃಢೀಕರಿಸಲ್ಪಟ್ಟಿದೆ. ಆದ್ದರಿಂದ ನಾನು ಪ್ರಾಮಾಣಿಕವಾಗಿ ನಂಬುವುದೇನೆಂದರೆ, ವ್ಯಾಪಾರದಲ್ಲಿ ಯಶಸ್ಸು 80% ಮಾನಸಿಕ ಮತ್ತು 20% ಯಾರದ್ದಾದರೂ ವಿಧಾನ. ಅದು ಮೂಲಭೂತ ಅಥವಾ ತಾಂತ್ರಿಕವಾಗಿರಬಹುದು. ಉದಾಹರಣೆಗೆ, ನಿಮ್ಮಲ್ಲಿ ಮೂಲಭೂತ ಮತ್ತು ತಾಂತ್ರಿಕ ಮಾಹಿತಿಯ ಸಾಮಾನ್ಯ ಜ್ಞಾನ ಇರಬಹುದು, ಆದರೆ ನೀವು ಮಾನಸಿಕ ನಿಯಂತ್ರಣದಲ್ಲಿದ್ದರೆ ನೀವು ವ್ಯಾಪಾರದಲ್ಲಿ ಹಣ ಸಂಪಾದಿಸಬಹುದು. ಇದಕ್ಕೆ ವಿರುದ್ಧವಾಗಿ, ನಿಮ್ಮಲ್ಲಿ ಒಂದು ಉತ್ತಮವಾಗಿ ಪರೀಕ್ಷಿಸಲ್ಪಟ್ಟ ವ್ಯವಸ್ಥೆ ಇದ್ದರೂ, ಅದು ದೀರ್ಘಕಾಲದವರೆಗೂ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದರೂ, ಮಾನಸಿಕ ನಿಯಂತ್ರಣ ಇಲ್ಲದಿದ್ದರೆ ನೀವು ನಷ್ಟದಲ್ಲಿರುವಿರಿ. ಒಬ್ಬ ಉತ್ತಮ ವ್ಯಾಪಾರಿ ಕಾಲಾಂತರದಲ್ಲಿ ತಾನು ವಿಜೇತ ವ್ಯಾಪಾರಿಗಳಿಗಿಂತ ಹೆಚ್ಚು ನಷ್ಟ ಮಾಡುವ ವ್ಯಾಪಾರಿಗಳೊಂದಿಗೆ ಸಂಪರ್ಕ ಹೊಂದಿರಬಹುದು ಎಂದು ಅನುಭವದಿಂದ ತಿಳಿದಿರುತ್ತಾನೆ. ಆದರೆ ಹಣ ನಿರ್ವಹಣೆ ಮತ್ತು ವಾಸ್ತವಿಕ ಸ್ಟಾಪ್ಗಳಿಂದ ರಕ್ಷಿಸಲ್ಪಟ್ಟ ಅಪಾಯದ ಎಚ್ಚರಿಕೆಯ ಮೌಲ್ಯಮಾಪನವು ವ್ಯಾಪಾರಿಯನ್ನು ತೊಂದರೆಯಿಂದ ದೂರವಿರಿಸುತ್ತದೆ ಮತ್ತು ದೊಡ್ಡ ಚಲನೆಗಳಲ್ಲಿ ಅವನು ಲಾಭ ಗಳಿಸುವುದನ್ನು ಖಚಿತಪಡಿಸುತ್ತದೆ. ಹಣ ನಿರ್ವಹಣೆಯು ಎರಡು ಅಗತ್ಯ ಅಂಶಗಳನ್ನು ಒಳಗೊಂಡಿದೆ: ಮಾನಸಿಕ ನಿರ್ವಹಣೆ ಮತ್ತು ಅಪಾಯ ನಿರ್ವಹಣೆ. ವ್ಯಾಪಾರಿಗಳಿಂದ ನಿಜವಾಗಿ ಅರ್ಥಮಾಡಿಕೊಳ್ಳದ, ಆದರೆ ಅಪಾಯವನ್ನು ಪರಿಗಣಿಸುವ ಮೊದಲು ಅದನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವ ಮಾನಸಿಕ ಅಂಶಗಳಿಂದ ಅಪಾಯ ನಿರ್ವಹಣೆಯು ಹುಟ್ಟುಕೊಂಡಿದೆ. ವಿಶೇಷವಾಗಿ ನಾನು ಹೊಸ ವ್ಯಾಪಾರಿಗಳು ಮತ್ತು ಮಾರುಕಟ್ಟೆ ಭಾಗವಹಿಸುವವರಿಗೆ ಎಚ್ಚರಿಕೆ ನೀಡುತ್ತೇನೆ. ಓದುವುದು ಮತ್ತು ನಿಷ್ಕ್ರಿಯವಾಗಿ ವಿಶ್ಲೇಷಣೆ ಮಾಡುವುದರಿಂದ ನಿಮ್ಮ ಆವೇಗವನ್ನು ವಿಶ್ಲೇಷಿಸಲು ಖಂಡಿತವಾಗಿಯೂ ಅವಶ್ಯಕ. ಆದರೆ ನಿಜವಾದ ಕಠಿಣ ಪರೀಕ್ಷೆ ಸಕ್ರಿಯ ವ್ಯಾಪಾರಗಳ ಒತ್ತಡದ ಜೊತೆಗೆ ಬರುತ್ತದೆ. ಹಾಗಾಗಿ ನಿಧಾನವಾಗಿ ಪ್ರಾರಂಭಿಸಿ, ಪ್ರತಿ ವ್ಯಾಪಾರದ ಬಗ್ಗೆ ಪ್ರಶ್ನಿಸಿ. ಉದಾಹರಣೆಗೆ, ಅದು ಯಾರಿಂದ ಪ್ರೇರಿತವಾಯಿತು, ವ್ಯಾಪಾರವನ್ನು ಹೇಗೆ ನಿರ್ವಹಿಸಲಾಗಿದೆ, ಅದು ಯಶಸ್ವಿಯಾಗಿದೆಯೇ, ಹೌದಾದರೆ ಏಕೆ, ನೀವು ಅದರಲ್ಲಿ ನಷ್ಟವನ್ನು ಅನುಭವಿಸಿದ್ದೀರಿ, ಹೌದಾದರೆ ಏಕೆ? ನಿಮ್ಮ ಮೌಲ್ಯಮಾಪನವನ್ನು ಬರೆಯಿರಿ ಮತ್ತು ಮುಂದಿನ ವ್ಯಾಪಾರ ಮಾಡುವ ಮೊದಲು ನಿಮ್ಮ ಅಭಿಪ್ರಾಯಗಳನ್ನು ನೋಡಿ.
ಎಲ್ಲಾ ಪ್ರಮುಖ ಕಂಪ್ಯೂಟರ್ ಸೆಮಿನಾರ್ಗಳಲ್ಲಿ ನಾನು ಕಾರ್ಯಶಾಲದ ನಾಯಕರು ಹಾಜರಿದ್ದ ಜನರಿಗೆ ವ್ಯಾಪಾರದ ಮಾನಸಿಕ ಅಂಶಗಳ ಬಗ್ಗೆ ಹೇಳುವಂತೆ ಪ್ರಯತ್ನಿಸ್ತೇನೆ. ನಿಮ್ಮ ಈಕ್ವಿಟಿಯನ್ನು ಕೊಲ್ಲುವ ಮತ್ತು ನಿಮ್ಮ ಲಾಭವನ್ನು ಮಾಯ ಮಾಡುವ ಹಸಿರು ರಾಕ್ಷಸ ಬೇರೆ ಯಾರೂ ಅಲ್ಲ, ಅದು ನೀವೇ. ಪ್ರತಿಯೊಬ್ಬ ಅಪರಾಧಿಯು ಅಪರಾಧ ಮಾಡುವ ಮೊದಲು ನಾನು ಏನು ಕೆಟ್ಟ ಕೆಲಸ ಮಾಡಲು ಹೋಗುತ್ತೇನೆ ಎಂದು ನನಗೆ ತಿಳಿದಿದೆ, ಆದರೆ ನನ್ನ ತರ್ಕರಹಿತ ಆತ್ಮವು ನನ್ನ ಸಂಕಲ್ಪಕ್ಕಿಂತ ಹೆಚ್ಚು ಪ್ರಬಲವಾಗಿದೆ. ಅದೇ ರೀತಿ ನೀವು ವ್ಯಾಪಾರ ಮಾಡುವಾಗ ಈ ಭಾವನೆ ನಿಮ್ಮ ಮನಸ್ಸಿಗೆ ಬಂದರೆ, ಈ ಪುಸ್ತಕವು ವ್ಯಾಪಾರದ ವ್ಯಾಪಕ ತಾರ್ಕಿಕ ಸಂವಾದದ ರೂಪವನ್ನು ಪಡೆದಿದೆ. ನೀವಿದನ್ನು ಓದುವಾಗ ಅಥವಾ ಕೇಳಿದಾಗ ನಿಮಗೆ ನಿಮ್ಮ ಸ್ನೇಹಿತ ವ್ಯಾಪಾರದ ಬಗ್ಗೆ ವಿವರಿಸುತ್ತಿದ್ದಾರೆ ಎಂದು ಅನಿಸುತ್ತದೆ. ನೀವು ಅದೃಷ್ಟವಂತರು, ಏಕೆಂದರೆ ನೀವು ಗಂಭೀರವಾದ ತಪ್ಪು ಮಾಡುವ ಮೊದಲು ಇದನ್ನು ಓದುತ್ತಿದ್ದೀರಿ ಅಥವಾ ಕೇಳುತ್ತಿದ್ದೀರಿ. ತಮ್ಮ ಬಗ್ಗೆ ತಿಳಿದುಕೊಳ್ಳಲು ಮತ್ತು ತಮ್ಮ ಕೆಲಸದ ಬಗ್ಗೆ ಅಧ್ಯಯನ ಮಾಡಲು ಸಮಯ ತೆಗೆದುಕೊಳ್ಳುವ ವ್ಯಾಪಾರಿಗಳು ಬಹುಶಃ ಶ್ರೀಮಂತರಾಗುತ್ತಾರೆ. ನಾವು ಈಗ ಚರ್ಚಿಸಿದ ವಿಷಯವನ್ನು ನಾನು ಸಾರಾಂಶ ಮಾಡಿದರೆ, ತಿಮೋತಿ ಪ್ರಕಾರ ಈ ಪುಸ್ತಕವು ವ್ಯಾಪಾರ ಮನೋವಿಜ್ಞಾನದ ಸಂಕೀರ್ಣತೆ ಮತ್ತು ವ್ಯಾಪಾರದಲ್ಲಿ ಯಶಸ್ಸು ಸಾಧಿಸಲು ಮುಖ್ಯವಾದ ಮಾನಸಿಕ ಶಿಸ್ತಿನ ಪ್ರಾಮುಖ್ಯತೆಯನ್ನು ವಿವರಿಸುತ್ತದೆ. ಈ ಪುಸ್ತಕವು ಮುಖ್ಯವಾಗಿ ವ್ಯಾಪಾರ ಮನೋವಿಜ್ಞಾನದ ಮೇಲೆ ಕೇಂದ್ರೀಕೃತವಾಗಿದೆ. ಒಬ್ಬ ವ್ಯಾಪಾರಿ ದೀರ್ಘಕಾಲದವರೆಗೆ ಯಶಸ್ವಿ ಆಗುತ್ತಾನೆ ಇಲ್ಲವೇ ಎನ್ನುವುದನ್ನು ಈ ಪುಸ್ತಕವು ಬಹಳ ಚೆನ್ನಾಗಿ ವಿವರಿಸುತ್ತದೆ. ಆದ್ದರಿಂದ ವ್ಯಾಪಾರ ಮನೋವಿಜ್ಞಾನವನ್ನು ಮತ್ತು ವಿಜೇತ ಮನೋಭಾವವನ್ನು ಬೆಳೆಸಿಕೊಳ್ಳಲು ಬಯಸುವ ಯಾರಾದರೂ ಈ ಪುಸ್ತಕವನ್ನು ಖಂಡಿತವಾಗಿಯೂ ಓದಬೇಕು ಮತ್ತು ಕೇಳಬೇಕು. ಟಿಮೋತಿ ಸ್ಲೇಟರ್, ಅಧ್ಯಕ್ಷ, ಕಂಪ್ಯೂಟರ್ ಎಕ್ ಸಾಫ್ಟ್ವೇರ್ ಇಂಕ್. ಸ್ನೇಹಿತರೆ, ನಾವು ಮುಂದಿನ ಕಂತಿನಲ್ಲಿ ಈ ಪುಸ್ತಕದ ಪ್ರಸ್ತಾವನೆ ಅಂದರೆ ಪ್ರಿಫರೆನ್ಸ್ ಬಗ್ಗೆ ಚರ್ಚೆ ಮಾಡಲಿದ್ದೇವೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು comment ಮಾಡಿ ನನಗೆ ತಿಳಿಸಿ, ಲೈಕ್ ಮಾಡಿ ಮತ್ತು ನಿಮ್ಮ ಕನಿಷ್ಠ 4 ಸ್ನೇಹಿತರೊಂದಿಗೆ ಇದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ.
ಇದು ಅಧ್ಯಾಯದ ಶೀರ್ಷಿಕೆಯೂ ಆಗಿದೆ. ಮಾರ್ಕ್ ಡಗ್ಲಾಸ್ ಈ ಮಹಾನ್ ಪುಸ್ತಕವನ್ನು ಏಕೆ ಬರೆದಿದ್ದಾರೆ ಎಂದು ತಿಳಿಯೋಣ. ಪುಸ್ತಕದ ಪ್ರಾರಂಭದ ಬಗ್ಗೆ ಡಗ್ಲಾಸ್ ಹೇಳುತ್ತಾರೆ, ಅವರು 1982ರ ಬೇಸಿಗೆಯಲ್ಲಿ ಈ ಪುಸ್ತಕದ ಮೇಲೆ ಕೆಲಸ ಮಾಡಲು ಪ್ರಾರಂಭಿಸಿದಾಗ ಫ್ಯೂಚರ್ಸ್ ಟ್ರೇಡಿಂಗ್ ಅಂದರೆ ಭವಿಷ್ಯದ ವಹಿವಾಟಿನ ಪ್ರತಿಯೊಂದು ಅಂಶದಲ್ಲೂ ಬೆಳವಣಿಗೆಯಿತ್ತು. ಹೊಸ ವಿನಿಮಯ ಕೇಂದ್ರಗಳು, ಹೊಸ ಒಪ್ಪಂದಗಳು, ಹೆಚ್ಚು ಸಲಹೆಗಾರರು ಮತ್ತು ಸುದ್ದಿ ಸೇವೆಗಳು, ಪುಸ್ತಕಗಳು ಮತ್ತು ಪ್ರಕಟಣೆಗಳ ವೈವಿಧ್ಯತೆ ಮತ್ತು ಹಿಂದೆಂದಿಗುಗಿಂತಲೂ ಹೆಚ್ಚು ಸುಧಾರಿತ ತಾಂತ್ರಿಕ ವ್ಯಾಪಾರ ವ್ಯವಸ್ಥೆಗಳು, ಇವುಗಳಲ್ಲಿ ಹೆಚ್ಚಿನವು ಕಂಪ್ಯೂಟರ್ ಅಪ್ಲಿಕೇಶನ್ಗಳ ಮೂಲಕ ಮಾರುಕಟ್ಟೆಯನ್ನು ಟ್ರ್ಯಾಕ್ ಮಾಡುವುದನ್ನು ಸುಲಭಗೊಳಿಸುತ್ತವೆ. ವ್ಯಾಪಾರ ಸಂಬಂಧಿತ ಸೇವೆಗಳಲ್ಲಿ ಈ ಭಾರಿ ಬೆಳವಣಿಗೆಯ ಹೊರತಾಗಿಯೂ ಒಂದು ಅನಿವಾರ್ಯ ಸತ್ಯ ಉಳಿದಿದೆ. ಮಾರುಕಟ್ಟೆಯಿಂದ ಲಾಭದ ದೊಡ್ಡ ಭಾಗವನ್ನು ಗಳಿಸುವ ಅತ್ಯಂತ ಸಣ್ಣ ಗುಂಪಿನ ವ್ಯಾಪಾರಿಗಳು ಇನ್ನೂ ಇದ್ದಾರೆ. ಇವರು ವಾರ್ಷಿಕವಾಗಿ ಉಳಿದ 90%ಗಿಂತ ಹೆಚ್ಚು ವ್ಯಾಪಾರಿಗಳಿಗಿಂತ ನಿವ್ವಳ ನಷ್ಟ ಹೊಂದಿರುವವರು ಹೆಚ್ಚು ಲಾಭ ಗಳಿಸುತ್ತಾರೆ. ಫ್ಯೂಚರ್ಸ್ ಟ್ರೇಡಿಂಗ್ನಲ್ಲಿ ಒಬ್ಬ ವ್ಯಾಪಾರಿಯ ಪ್ರತಿ ಲಾಭದ ಹಣ ಮತ್ತೊಬ್ಬ ವ್ಯಾಪಾರಿಯು ಕಳೆದುಕೊಂಡ ಹಣಕ್ಕೆ ಸಮಾನವಾಗಿರುತ್ತದೆ.
ಕೆಲವು ವ್ಯಾಪಾರಿಗಳು ನಿರಂತರವಾಗಿ ದೊಡ್ಡ ಪ್ರಮಾಣದಲ್ಲಿ ಹಣ ಗಳಿಸುತ್ತಿದ್ದರೆ, ಅವರ ಲಾಭವು ತಮ್ಮ ದೈನಂದಿನ ಜಯಕ್ಕೆ ಪ್ರಾಮಾಣಿಕವಾಗಿ ಕೊಡುಗೆ ನೀಡುವ ಸಾವಿರಾರು ಇತರ ವ್ಯಾಪಾರಿಗಳ ಜೇಬಿನಿಂದ ನೇರವಾಗಿ ಬರುತ್ತಿದೆ. ಇವರಲ್ಲಿ ಕೆಲವು ಯಶಸ್ವಿ ಸಾರ್ವಜನಿಕ ವ್ಯಕ್ತಿ ವ್ಯಾಪಾರಿಗಳಿದ್ದಾರೆ. ಆದರೆ ಹೆಚ್ಚಿನವರು ಕೇವಲ ಚಿಕಾಗೋ ಅಥವಾ ನ್ಯೂಯಾರ್ಕ್ ಪ್ರದೇಶದಲ್ಲಿ ಮಾತ್ರ ಪರಿಚಿತರಾಗಿದ್ದಾರೆ. ಪ್ರತಿಯೊಬ್ಬರೂ ಈ ವಿಜಯಕ್ಕಾಗಿ ಅವರು ಏನು ಮಾಡುತ್ತಾರೆ ಮತ್ತು ಹೇಗೆ ಮಾಡುತ್ತಾರೆ ಎಂಬುದನ್ನು ತಿಳಿದುಕೊಳ್ಳಲು ಬಯಸುತ್ತಾರೆ ಎಂಬುದು ಇಲ್ಲಿ ಹೇಳಬೇಕಾಗಿಲ್ಲ. ಈ ಎರಡು ಗುಂಪುಗಳ ವ್ಯಾಪಾರಿಗಳ ನಡುವಿನ ದೊಡ್ಡ ವ್ಯತ್ಯಾಸವೆಂದರೆ, ಒಂದು ವಿಜೇತರ ಸಣ್ಣ ಅಲ್ಪಸಂಖ್ಯಾತರು ಮತ್ತು ಇನ್ನೊಂದು ನಷ್ಟ ಹೊಂದಿರುವವರ ದೊಡ್ಡ ಬಹುಸಂಖ್ಯಾತರು. ಅವರು ವಿಜೇತರು ತಮಗೆ ತಿಳಿದದಿರುವ ಯಾವ ವಿಷಯಗಳನ್ನು ತಿಳಿದುಕೊಂಡಿದ್ದಾರೆ ಎಂದು ತಿಳಿದುಕೊಳ್ಳಲು ಬಯಸುತ್ತಾರೆ. ಇಲ್ಲಿನ ವ್ಯತ್ಯಾಸವೆಂದರೆ, ವಾರ, ತಿಂಗಳು ಮತ್ತು ವಾರ್ಷಿಕ ಆಧಾರದ ಮೇಲೆ ನಿರಂತರವಾಗಿ ಹಣಗಳಿಸುತ್ತಿರುವ ವ್ಯಾಪಾರಿಗಳು ಮಾನಸಿಕ ಶಿಸ್ತಿನ ದೃಷ್ಟಿಕೋನದಿಂದ ವ್ಯಾಪಾರ ಮಾಡುತ್ತಾರೆ. ಅವರ ಯಶಸ್ಸಿನ ರಹಸ್ಯವನ್ನು ಕೇಳಿದಾಗ ಅವರು ಸ್ಪಷ್ಟವಾಗಿ ಹೇಳುತ್ತಾರೆ, ಆತ್ಮಶಿಸ್ತು, ಭಾವನಾತ್ಮಕ ನಿಯಂತ್ರಣ ಮತ್ತು ಮಾರುಕಟ್ಟೆಯ ಹರಿವಿನೊಂದಿಗೆ ಮುಂದುವರಿಯಲು ತಮ್ಮ ಮನಸ್ಸನ್ನು ಬದಲಾಯಿಸಿಕೊಳ್ಳುವ ಸಾಮರ್ಥ್ಯವನ್ನು ಕಲಿಯುವವರೆಗೆ ಅವರು ವ್ಯಾಪಾರದಿಂದ ಹಣಗಳಿಸುವಲ್ಲಿ ಸ್ಥಿರತೆಯನ್ನು ಕಾಯ್ದುಕೊಳ್ಳಲು ಸಾಧ್ಯವಾಗಲಿಲ್ಲ ಎಂದು. ಡಗ್ಲಾಸ್ ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ಹೇಳಲು ಬಯಸುವ ವಿಷಯವೆಂದರೆ, ಆತ್ಮಶಿಸ್ತು ಮತ್ತು ಭಾವನಾತ್ಮಕ ನಿಯಂತ್ರಣದಿಂದ ಮನಸ್ಸನ್ನು ಬದಲಾಯಿಸಿಕೊಳ್ಳಲು ಕಲಿಯುವ ಬದ್ಧತೆಯಿಂದ ಯಾವುದೇ ರೀತಿಯ ಮಾನಸಿಕ ಸಮಸ್ಯೆಗಳು, ಅದು ಸುದ್ದಿ ಸೇವೆಗಳಾಗಿರಬಹುದು, ಸಲಹಾ ಸೇವೆಗಳಾಗಿರಬಹುದು, ಹೊಸ ವಿನಿಮಯ ಕೇಂದ್ರಗಳು, ತಾಂತ್ರಿಕ ಅಥವಾ ಮೂಲಭೂತ ವ್ಯಾಪಾರ ವ್ಯವಸ್ಥೆಗಳು, ಅವುಗಳೊಂದಿಗೆ ಇದರ ಯಾವುದೇ ಸಂಬಂಧವಿಲ್ಲ. ಡಗ್ಲಾಸ್ ಅವರ ಟ್ರೇಡಿಂಗ್ ಅನುಭವ, ವೀಕ್ಷಣೆ ಮತ್ತು ಸಂಶೋಧನೆಯಿಂದ ಗೆದ್ದವರು ಮತ್ತು ಸೋತವರು ಸೇರಿದಂತೆ ಎಲ್ಲಾ ಟ್ರೇಡರ್ಗಳು ಕೆಲವು ಸಾಮಾನ್ಯ ಅನುಭವಗಳನ್ನು ಪಡೆಯುತ್ತಾರೆ ಎಂದು ಅವರು ಕಂಡುಕೊಂಡರು. ಅವರು ತಮ್ಮ ಟ್ರೇಡಿಂಗ್ ವೃತ್ತಿಜೀವನದ ಆರಂಭದಲ್ಲಿ ಗೊಂದಲ, ಹತಾಶೆ, ಆತಂಕ ಮತ್ತು ವೈಫಲ್ಯದ ನೋವನ್ನು ಅನುಭವಿಸುತ್ತಾರೆ. ಈ ಹಂತಗಳನ್ನು ದಾಟಿ ಹಣಗಳಿಸುವ ಟ್ರೇಡರ್ಗಳು ಇವುಗಳನ್ನು ಎದುರಿಸಿ ಕೆಲವು ಗಂಭೀರ ಮಾನಸಿಕ ಸಮಸ್ಯೆಗಳನ್ನು ನಿವಾರಿಸುತ್ತಾರೆ ಮತ್ತು ಟ್ರೇಡರ್ ಆಗಿರುವ ಅರ್ಥವೇನೆಂದು ಯೋಚಿಸುತ್ತಾರೆ. ವಿಜೇತರಾಗುವ ಮತ್ತು ಬದಲಾಗುವ ಈ ಪ್ರಕ್ರಿಯೆಯು ಸಾಮಾನ್ಯವಾಗಿ ಹಲವಾರು ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಇದು ಉತ್ತಮ ಟ್ರೇಡರ್ಗಳಿಗೂ ನಿಜ. ಮಾರ್ಕ್ ಮತ್ತಷ್ಟು ಹೇಳುತ್ತಾರೆ, ಯಶಸ್ಸಿನ ಕೀಲಿಗಳಾದ ಆತ್ಮಶಿಸ್ತು ಮತ್ತು ಭಾವನಾತ್ಮಕ ನಿಯಂತ್ರಣದಂತಹ ಗುಣಗಳು ನಮಗೆ ಜನ್ಮತಃ ಬಂದಿರುವಂತಹವು ಎಂದು ನಾವು ಭಾವಿಸಬೇಕಾಗಿಲ್ಲ. ಇದಕ್ಕೆ ವಿರುದ್ಧವಾಗಿ, ನಾವು ಕೆಲವು ಮಾನಸಿಕ ಕೌಶಲಗಳನ್ನು ಕಲಿಯುವ ಮೂಲಕ ಅವುಗಳನ್ನು ಪಡೆಯುತ್ತೇವೆ. ಈ ಮಾನಸಿಕ ಕೌಶಲಗಳನ್ನು ಗಳಿಸುವುದು ಸಾಮಾನ್ಯವಾಗಿ ತಪ್ಪುಗಳನ್ನು ಮಾಡುವುದರಿಂದ ಕಲಿತ ಪ್ರಕ್ರಿಯೆಯ ಮೂಲಕ ಸಂಭವಿಸುತ್ತದೆ. ಇದು ಆರ್ಥಿಕವಾಗಿ ಬಹಳ ದುಬಾರಿ ಎಂದು ಸಾಬೀತಾಗಬಹುದು ಮತ್ತು ಸಾಮಾನ್ಯವಾಗಿ ಭಾವನಾತ್ಮಕ ನೋವು ಮತ್ತು ಸಂಕಟಗಳಿಂದ ತುಂಬಿರುತ್ತದೆ. ಟ್ರೇಡಿಂಗ್ನಲ್ಲಿ ತಪ್ಪುಗಳ ಮೂಲಕ ಕಲಿಯುವ ಈ ವಿಧಾನದ ದೊಡ್ಡ ಸಮಸ್ಯೆವೆಂದರೆ, ಹೆಚ್ಚಿನ ಜನರು ಈ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುವ ಮೊದಲೇ ತಮ್ಮ ಎಲ್ಲ ಹಣವನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಟ್ರೇಡ್ ಮಾಡಲು ಸಾಕಷ್ಟು ಹಣವಿರುವ ಇತರ ಟ್ರೇಡರ್ಗಳು ಆ ಮಾನಸಿಕ ಆಘಾತವನ್ನು ಎಂದಿಗೂ ನಿವಾರಿಸುವುದಿಲ್ಲ.
ಮಹಾನ್ ಟ್ರೇಡರ್ಗಳಿಗೆ ತಾವು ಏನು ಮಾಡುತ್ತಾರೆ, ಹೇಗೆ ಮಾಡುತ್ತಾರೆ ಮತ್ತು ಅದಕ್ಕಿಂತ ಮುಖ್ಯವಾಗಿ ಅಲ್ಲಿಗೆ ತಲುಪಲು ಯಾಕೆ ಮತ್ತು ಹೇಗೆ ಹೆಜ್ಜೆಯಿಟ್ಟರು ಎಂಬುದನ್ನು ಅರ್ಥಮಾಡಿಕೊಳ್ಳಲು ಬಹಳ ಕಷ್ಟಕರವಾಗಿತ್ತು. ಹೆಚ್ಚಿನ ಜನರು ಮಾರುಕಟ್ಟೆ ಮತ್ತು ಅದರ ವರ್ತನೆಯ ಬಗ್ಗೆ ತಿಳಿದಿರುವ ಎಲ್ಲವನ್ನೂ ಇತರರೊಂದಿಗೆ ಸಂತೋಷದಿಂದ ಹಂಚಿಕೊಳ್ಳುತ್ತಾರೆ. ಆದರೆ ಒಬ್ಬ ವ್ಯಕ್ತಿಯಾಗಿ ತಮ್ಮ ಸ್ವಂತ ವರ್ತನೆಯ ಬಗ್ಗೆ ಅವರಿಗೆ ತಿಳಿದಿರುವುದಿಲ್ಲ. ಆದರೂ ಅವರು ಸಾಮಾನ್ಯವಾಗಿ ಜ್ಞಾನಕ್ಕಾಗಿ ಬೇಡಿಕೆಯಿಟ್ಟ ಜನರಿಗೆ ಎಚ್ಚರಿಕೆ ನೀಡುತ್ತಿದ್ದರು. ನೀವು ಅಗತ್ಯವಿರುವ ಆತ್ಮಶಿಸ್ತು ಮತ್ತು ಭಾವನಾತ್ಮಕ ನಿಯಂತ್ರಣವನ್ನು ಪಡೆಯುವವರೆಗೆ ಪ್ರಪಂಚದ ಎಲ್ಲಾ ಮಾರುಕಟ್ಟೆ ಜ್ಞಾನವೂ ನಿಮಗೆ ಯಾವುದೇ ಪ್ರಯೋಜನ ನೀಡಲ್ಲ ಎಂದು. ಯಾರು ಇದನ್ನು ಹೇಗೆ ಮಾಡಬೇಕು ಎಂದು ಕಲಿಸಲು ಅಗತ್ಯವಿರುವ ಹೆಜ್ಜೆಗಳನ್ನು ವಿವರಿಸುವುದು ಹೇಗೆ? ವಿಶೇಷವಾಗಿ ಅವರು ಯಾವಾಗಲೂ ಚಲನದಲ್ಲಿರುವ ಒಂದು ಪರಿಸರದೊಂದಿಗೆ ಸಂವಹಿಸುತ್ತಿರುವಾಗ ಮತ್ತು ಅದು ಅವರಿಗೆ ನಷ್ಟ ಉಂಟು ಮಾಡಿದರೆ ಮಾರುಕಟ್ಟೆ ತಾವು ಖರೀದಿಸಿದ ಅದೇ ಬಿಂದುವಿಗೆ ಹಿಂದಿರುಗುವ ಸಾಧ್ಯತೆಯನ್ನು ಯಾವಾಗಲೂ ನೀಡುತ್ತದೆ. ಆದ್ದರಿಂದ ನಷ್ಟ ಸಂಭವಿಸಿದಾಗ ಅದನ್ನು ಕಡಿತ ಮಾಡುವುದು ಎಷ್ಟು ಕಷ್ಟ ಎಂದು ನಿಮಗೆ ಅರ್ಥವಾಗುತ್ತದೆ. ಅವರ ವಿಶಿಷ್ಟ ಮಾನಸಿಕ ಸಂಯೋಜನೆಗೆ ಸೂಕ್ತವಾದ ರೀತಿಯಲ್ಲಿ ಇದನ್ನು ಮಾಡುವುದು ಹೇಗೆ ಎಂದು ವಿವರಿಸುವುದು ಇನ್ನೂ ಕಷ್ಟ. ಈ ತರದ ವಿವೇಕವನ್ನು ಹೇಗೆ ಅನ್ವಯಿಸಬೇಕು? ಇದನ್ನು ವಿವರಿಸಲು ಸುಲಭದ ಮಾರ್ಗವೆಂದರೆ ಅಥವಾ ವಾಸ್ತವವಾಗಿ ಅದನ್ನು ವಿವರಿಸದೇ ಹೇರುವುದು. ಸರಿ, ನೀವು ಯಶಸ್ವಿ ಟ್ರೇಡರ್ ಆಗಲು ಬಯಸುತ್ತೀರಾ? ನೀವು ಆತ್ಮಶಿಸ್ತು ಮತ್ತು ಭಾವನಾತ್ಮಕ ನಿಯಂತ್ರಣವನ್ನು ಕಲಿಯಬೇಕು. ಈ ತರದ ನಿಶ್ಚಿತವಿಲ್ಲದ ಸಲಹೆಯನ್ನು ಉದ್ದೇಶಪೂರ್ವಕವಾಗಿ ಎರಡು ಕಾರಣಗಳಿಂದ ನೀಡುತ್ತಾರೆ ಎಂದು ಮಾರ್ಕ್ ನಂಬುವುದಿಲ್ಲ. ಮೊದಲನೆಯದಾಗಿ, ಆತ್ಮಶಿಸ್ತು ಮತ್ತು ಭಾವನಾತ್ಮಕ ನಿಯಂತ್ರಣಗಳು ಅಮೂರ್ತ ಪರಿಕಲ್ಪನೆಗಳು. ಇವುಗಳನ್ನು ಸುಲಭವಾಗಿ ವಿವರಿಸಲು ಅಥವಾ ಅರ್ಥೈಸಿಕೊಳ್ಳಲು ಸಾಧ್ಯವಿಲ್ಲ. ನಾವೆಲ್ಲರೂ ಈ ಪದಗಳನ್ನು ಬಹಳಷ್ಟು ಕೇಳಿದ್ದೇವೆ ಅಥವಾ ಓದಿದ್ದೇವೆ. ಆದರೆ ಈ ಪರಿಕಲ್ಪನೆಗಳಲ್ಲಿ ಯಾವುದಾದರೂ ಒಂದನ್ನು ವ್ಯಾಖ್ಯಾನಿಸಲು ತಿಳಿದಿರುವವರನ್ನು ಒಬ್ಬರಿಗೆ ಕೇಳಿ, ನೀವಿದನ್ನು ಕೇಳಿದಾಗೆಲ್ಲ ನಿಮಗೆ ದೀರ್ಘವಾದ ನಿಶ್ಶಬ್ದವೇ ದೊರೆಯುತ್ತದೆ. ಎರಡನೆಯದಾಗಿ, ಇಂದಿನ ಯಶಸ್ವಿ ಟ್ರೇಡರ್ಗಳು ನಕ್ಷೆಗಳನ್ನು, ಮಾರ್ಗದರ್ಶಿಗಳನ್ನು ಅಥವಾ ಮಾರ್ಗಸೂಚಿಗಳನ್ನು ಇಲ್ಲದೆ ಇದನ್ನು ಮಾಡಿದ್ದಾರೆ. ತಮ್ಮ ಪ್ರಯಾಣವನ್ನು ಪ್ರಾರಂಭಿಸುವುದರ ಬಗ್ಗೆ ಅಥವಾ ಮಾನಸಿಕ ದೃಷ್ಟಿಕೋನದಿಂದ ತಮ್ಮ ಅದೃಷ್ಟವನ್ನು ಸಂಗ್ರಹಿಸಲು ಎಲ್ಲಿಗೆ ಹೋಗಬೇಕೆಂದು ತಿಳಿದಿರದೆ ಅವರು ಪ್ರಯೋಜನದಲ್ಲಿರುತ್ತಾರೆ. ಅವರು ಸ್ವಪ್ರತಿಬಿಂಬ ಮತ್ತು ಪುನರ್ಹೊಂದಾಣಿಕೆಯ ಮೂಲಕ ಬಹಳ ಬೇಡಿಕೆ ಮತ್ತು ಸಮಯ ತೆಗೆದುಕೊಳ್ಳುವ ಆ ವ್ಯಾಪಾರ ಜಗತ್ತನ್ನು ಕಂಡುಹಿಡಿಯಬೇಕಾಗಿತ್ತು. ಅವರು ಹೆಚ್ಚು ಕಡಿಮೆ ಪ್ರತಿ ತಪ್ಪುಗಳಿಂದಲೂ ಎಡವಿದ್ದಾರೆ ಎಂದು ಯಾರಾದರೂ ಸ್ಪಷ್ಟಪಡಿಸಬಹುದೇ? ಯಾಕೆಂದರೆ ಅನೇಕ ತಪ್ಪುಗಳು ಆರ್ಥಿಕವಾಗಿ ಮತ್ತು ಭಾವನಾತ್ಮಕವಾಗಿ ವಿನಾಶಕಾರಿಯಾಗಿದ್ದವು. ಕೆಲವು ಹಂತಗಳಲ್ಲಿ ಅವರು ತಮ್ಮ ಬಗ್ಗೆ ಏನೋ ಬದಲಾಯಿತು ಎಂದು ಭಾವಿಸಿರಬಹುದು. ಯಾಕೆಂದರೆ ಕೋಪ, ಒತ್ತಡ, ಆತಂಕ ಮತ್ತು ಭಯದಂತಹ ನಕಾರಾತ್ಮಕ ಭಾವನಾತ್ಮಕ ಪರಿಣಾಮಗಳು ಅವರ ಮೇಲೆ ಬೀರುತ್ತಿದ್ದ ಸಾಮಾನ್ಯ ಮಾರುಕಟ್ಟೆ ಚಟುವಟಿಕೆ ಇನ್ನೂ ಇರಲಿಲ್ಲ. ಮಾರುಕಟ್ಟೆಯ ಎಲ್ಲಾ ಸಂಭಾವ್ಯ ಪರಿಸ್ಥಿತಿಗಳಿಗೂ ಸೂಕ್ತವಾಗಿ ಪ್ರತಿಕ್ರಿಯಿಸಲು ಅವರು ತಮ್ಮಲ್ಲಿ ಸ್ವಲ್ಪಮಟ್ಟಿನ ಆತ್ಮವಿಶ್ವಾಸವನ್ನು ಗಳಿಸಬೇಕು. ಯಾಕೆಂದರೆ ಒಬ್ಬ ವ್ಯಕ್ತಿಯ ಆತ್ಮವಿಶ್ವಾಸದ ಮಟ್ಟ ಮತ್ತು ಮೇಲೆ ಹೇಳಿರುವ ನಕಾರಾತ್ಮಕ ಭಾವನೆಗಳ ನಡುವೆ ನೇರ ಸಂಬಂಧವಿದೆ. ಆತ್ಮವಿಶ್ವಾಸ ಮತ್ತು ಭಯ ಕೇವಲ ಒಂದು ಮನಸ್ಥಿತಿ ಮತ್ತು ಅವು ಪರಿಸರದಲ್ಲಿ ಒಂದೇ ಆಗಿವೆ, ಆದರೆ ಕೇವಲ ಮಟ್ಟದಲ್ಲಿ ಮಾತ್ರ ಭಿನ್ನವಾಗಿವೆ. ಒಬ್ಬ ವ್ಯಕ್ತಿಯ ಆತ್ಮವಿಶ್ವಾಸದ ಮಟ್ಟ ಹೆಚ್ಚಾದಂತೆ ಅವನ ಅನುಮಾನ, ಆತಂಕ ಮತ್ತು ಭಯದ ಪ್ರಮಾಣ ಅನುಪಾತದಲ್ಲಿ ಕಡಿಮೆಯಾಗುತ್ತದೆ.
ಇಲ್ಲಿ ಆತ್ಮವಿಶ್ವಾಸ ಸಹಜವಾಗಿ ಬೆಳೆಯುತ್ತದೆ, ಯಾಕೆಂದರೆ ಜನರು ಯಾವುದೇ ಹಿಂಜರಿಕೆಯಿಲ್ಲದೆ ಏನು ಮಾಡಬೇಕೆಂದು ತಮ್ಮ ಮೇಲೆ ಭರವಸೆ ಇಡಲು ಕಲಿತಿದ್ದಾರೆ. ಅಂತಹ ಆತ್ಮವಿಶ್ವಾಸದ ಪರಿಣಾಮವಾಗಿ ಅವರಿಗ ಇನ್ನು ಮುಂದೆ ಮಾರುಕಟ್ಟೆಗಳ ಊಹಿಸಲಾಗದ ಮತ್ತು ಅನಿಶ್ಚಿತ ನಡವಳಿಕೆಗೆ ಹೆದರಬೇಕಾದ ಅಗತ್ಯವಿಲ್ಲ. ಆದರೂ ಅವರು ಇಲ್ಲಿ ನನಗೆ ತೋರಿಸುತ್ತಿರುವ ಅಂಶವೆಂದರೆ, ಇಲ್ಲಿ ಪ್ರಾರಂಭವಾದ ಬದಲಾವಣೆಯ ಪ್ರಕ್ರಿಯೆಯು ಪ್ರತಿಯೊಬ್ಬ ವ್ಯಾಪಾರಿಯ ಮಾನಸಿಕ ಪರಿಸರ ಮತ್ತು ಮಾನಸಿಕ ರಚನೆಯಲ್ಲಿತ್ತು. ಮಾರುಕಟ್ಟೆ ಬದಲಾಗಿಲ್ಲ, ಉಪಕರಣಗಳು ಬದಲಾಗಿಲ್ಲ, ಬದಲಾದದ್ದು ಕೇವಲ ವ್ಯಾಪಾರಿ ಮಾತ್ರ. ಈಗ ಒಬ್ಬ ವ್ಯಾಪಾರಿ ತನ್ನ ವ್ಯಕ್ತಿಗತ ಅಭಿವೃದ್ಧಿಯಲ್ಲಿ ಪರಿವರ್ತನೆಗೆ ಒಳಗಾದಾಗ ಮತ್ತು ಪ್ರಯತ್ನ ಮತ್ತು ತಪ್ಪಿನ ಆಧಾರದ ಮೇಲೆ ಹೊಸ ಕೌಶಲ್ಯವನ್ನು ಕಲಿಯುತ್ತಾನೆಯೋ, ಆ ಕಲಿಕೆಯ ಹಂತಗಳ ವಿವರಿತ ದಾಖಲೆಯನ್ನು ಇಟ್ಟುಕೊಳ್ಳುವ ಸಾಧ್ಯತೆ ಇರಲಿಲ್ಲ, ವಿಶೇಷವಾಗಿ ನೋವು, ಆತಂಕ ಮತ್ತು ಹತಾಶೆಯ ವೈಶಿಷ್ಟ್ಯಗಳನ್ನು ಹೊಂದಿರುವ ಪ್ರಕ್ರಿಯೆಯನ್ನು. ಸ್ಪಷ್ಟವಾಗಿ ಯಾರಾದರೂ ತಾವೀಗ ಕಲಿತ ಕೌಶಲ್ಯವನ್ನು ಹೇಗೆ ಗಳಿಸಿದರೆಂದು ಚೆನ್ನಾಗಿ ತಿಳಿದಿರದಿದ್ದರೆ ಅದನ್ನು ಮತ್ತೊಬ್ಬರಿಗೆ ವಿವರಿಸುವುದು ಅವರಿಗೆ ಬಹಳ ಕಷ್ಟವಾಗುತ್ತದೆ. ಇದರಿಂದ ಹೆಚ್ಚಾಗಿ ವ್ಯಾಪಾರದ ವಿಷಯಕ್ಕೆ ಬಂದಾಗ, ಒಮ್ಮೆ ಯಾರಾದರೂ ತಾನು ಯಾವಾಗಲೂ ಕನಸು ಕಂಡಿದ್ದ ಹಣವನ್ನು ಗಳಿಸಿದರೆ, ಈ ಅಮೂರ್ತ ಕೌಶಲ್ಯಗಳಿಗೆ ಪರಿಣಾಮಕಾರಿಯಾದ ಕಲಿಕೆಯ ಪ್ರಕ್ರಿಯೆಗೆ ಅಗತ್ಯವಿರುವ ಸಮಯ ಮತ್ತು ಶಕ್ತಿಯನ್ನು ಖರ್ಚು ಮಾಡಲು ಹೆಚ್ಚಿನ ಪ್ರೋತ್ಸಾಹ ಇರುವುದಿಲ್ಲ. ಆದ್ದರಿಂದ ಕೆಲವು ಲಾಭಗಳನ್ನು ಗಳಿಸಿ ಯಶಸ್ವಿ ವ್ಯಾಪಾರಿಯಾಗಿ ಹೇಗೆ ಎಂದು ವಿವರಿಸಲು ವ್ಯಾಪಾರಿಯಾಗಿರುವ ಸ್ಥಿತಿಗಿಂತ ಸಂಪೂರ್ಣ ಭಿನ್ನ ಕೌಶಲ್ಯಗಳ ಅಗತ್ಯವಿದೆ. ಡಗ್ಲಾಸ್ ಈ ಪುಸ್ತಕವನ್ನು ಬರೆಯಲು ಬೇಕಾದ ಕಲಿಕೆಯ ಪ್ರಕ್ರಿಯೆ ಮತ್ತು ವ್ಯಕ್ತಿಗತ ಬದಲಾವಣೆಗಳು ಮಾರ್ಕ್ ಒಬ್ಬ ವ್ಯಾಪಾರಿಯಾಗಿ ಅನುಭವಿಸಿದ ಕಲಿಕೆಯ ಪ್ರಕ್ರಿಯೆಗಿಂತ ಭಿನ್ನವಾಗಿದ್ದವು ಎಂದು ಹೇಳುತ್ತಾರೆ. ಆದ್ದರಿಂದ ಇಂತಹ ಪುಸ್ತಕದ ಅಗತ್ಯವಿತ್ತು ಮತ್ತು ಅದನ್ನು ಯಾಕೆ ಬರೆಯಬೇಕಿತ್ತು ಎಂಬುದರಲ್ಲಿ ಬಹಳಷ್ಟು ವ್ಯತ್ಯಾಸವಿದೆ. ಒಂದು ಕಲಿಕೆಯ ಪ್ರಕ್ರಿಯೆಯನ್ನು ಆಯ್ಕೆ ಮಾಡಲಾಯಿತು ಮತ್ತು ಮತ್ತೊಂದನ್ನು ಬಲವಂತವಾಗಿ ತ್ಯಜಿಸಲಾಯಿತು. ಬಲವಂತವೆಂದರೆ ಮಾರ್ಕ್ ತಮ್ಮ ಮನೆ, ತಮ್ಮ ಕಾರು ಮತ್ತು ಬಹುತೇಕ ಎಲ್ಲವನ್ನೂ ಕಳೆದುಕೊಳ್ಳಬೇಕಾಯಿತು. ಅದರಿಂದ ಅವರು ಕೆಲವು ವಿಧಾನಗಳನ್ನು ಕಲಿಯಬೇಕಾಯಿತು, ಯಾಕೆಂದರೆ ವ್ಯಾಪಾರದ ಪರಿಸರದಲ್ಲಿ ಪರಿಣಾಮಕಾರಿಯಾಗಿರಲು ತಮ್ಮ ದೃಷ್ಟಿಕೋನವನ್ನು ಬದಲಾಯಿಸುವ ಅಗತ್ಯವಿತ್ತು.
ಅವರ ಎಲ್ಲಾ ಆಸ್ತಿಯನ್ನು ಕಳೆದುಕೊಂಡಿದ್ದು ಸಂಪೂರ್ಣ ಜೀವನವನ್ನು ಬದಲಾಯಿಸುವ ಅನುಭವವಾಗಿತ್ತು. ಆ ಅನುಭವವು ಅವರಿಗೆ ಭಯದ ಸ್ವರೂಪ ಮತ್ತೊಬ್ಬ ವ್ಯಕ್ತಿಯು ಪರಿಣಾಮಕಾರಿಯಾಗಿ ವ್ಯಾಪಾರ ಮಾಡುವ ಸಾಮರ್ಥ್ಯದ ಮೇಲೆ ಅದರ ಪರಿಣಾಮದ ಬಗ್ಗೆ ಒಂದು ಒಳನೋಟವನ್ನು ನೀಡಿತ್ತು. ಆ ಒಳನೋಟವನ್ನು ಅವರು ಬಲವಂತದ ಅರಿವು ಎಂದು ಕರೆಯುತ್ತಾರೆ. ಇದು ಒಂದು ಕಲಿಕೆಯ ಪ್ರಕ್ರಿಯೆಯಾಗಿದ್ದು, ಅವರು ಕಾರ್ಯನಿರ್ವಹಿಸುತ್ತಿದ್ದ ಪರಿಸರದ ಸ್ವರೂಪ ಮತ್ತು ಗುಣಲಕ್ಷಣಗಳು ಅವರ ಚಿಂತನೆಗಿಂತ ಭಿನ್ನವಾಗಿದ್ದವು. ಏಕೆಂದರೆ ಅಂತಿಮವಾಗಿ ಮಾರುಕಟ್ಟೆಯಿಂದಲೇ ಅವರು ತಮ್ಮ ಬಗ್ಗೆ ತಾವೇ ಪರಿಗಣಿಸದ ಹಲವು ವಿಷಯಗಳನ್ನು ಒಪ್ಪಿಕೊಳ್ಳಲು ಒತ್ತಾಯಿಸಲ್ಪಟ್ಟರು. ಅವರ ಗುರುತಿನ ಒಂದು ಪ್ರಮುಖ ಭಾಗವನ್ನು ಪ್ರತಿನಿಧಿಸುತ್ತಿದ್ದ ಎಲ್ಲಾ ಬಾಹ್ಯ ಚಿಹ್ನೆಗಳು ದೂರವಾದಾಗ ಅವರಿಗೆ ಬೇರೆ ಆಯ್ಕೆ ಇರಲಿಲ್ಲ. ಆಗ ಅವರು ತಮ್ಮನ್ನು ತಾವು ಹೊಸದಾಗಿ ಮತ್ತು ಭಿನ್ನವಾಗಿ ನೋಡಲು ಒತ್ತಾಯಿಸಲ್ಪಟ್ಟರು. ಈ ಘಟನೆಗಳು ಮಾರ್ಚ್ 1982ರಲ್ಲಿ ಡೌಗ್ಲಾಸ್ಗ ಸಂಭವಿಸಿದವು. ಆ ಸಮಯದಲ್ಲಿ ಅವರು ಮೆರಿಲ್ ಲಿಂಚ್ ಕಮಾಡಿಟಿಯ ಚಿಕಾಗೋ ಬೋರ್ಡ್ ಆಫ್ ಟ್ರೇಡ್ ಕಚೇರಿಯಲ್ಲಿ ಅಕೌಂಟ್ ಎಕ್ಸಿಕ್ಯೂಟಿವ್ ಆಗಿದ್ದರು. ಒಂದು ವರ್ಷಕ್ಕಿಂತ ಕಡಿಮೆ ಅವಧಿಯಲ್ಲಿ ಜೂನ್ 1981ರಲ್ಲಿ ಅವರು ಡಿಟ್ರಾಯ್ಟ್ ತೊರೆದರು.
ಅವರು ಚಿಕಾಗೋಗೆ ಹೋಗಿ ಒಬ್ಬ ಟ್ರೇಡರ್ ಆಗಲು ಮಿಶಿಗನ್ನಲ್ಲಿನ ಒಂದು ಯಶಸ್ವಿ ವೃತ್ತಿಜೀವನ ಮತ್ತು ತಮ್ಮ ಪ್ರೇಯಸಿ ಇಬ್ಬರನ್ನೂ ತೊರೆದಿದ್ದರು. ಅವರಿಗೆ ಬೋರ್ಡ್ ಆಫ್ ಟ್ರೇಡ್ ಅಥವಾ ಚಿಕಾಗೋ ಮರ್ಕೆಂಟೈಲ್ ಎಕ್ಸ್ಚೇಂಜ್ನಲ್ಲಿ ಸ್ಥಾನ ಖರೀದಿಸಲು ಸಾಕಷ್ಟು ಹಣವಿರಲಿಲ್ಲ ಮತ್ತು ಆ ಸಮಯದಲ್ಲಿ ಅವರು ಸ್ಥಾನವನ್ನು ಗುತ್ತಿಗೆಗೂ ಪಡೆಯಬಹುದೆಂದು ಅವರಿಗೆ ಗೊತ್ತಿರಲಿಲ್ಲ. ಹಾಗಾಗಿ ಅವರು ಮೆರಿಲ್ ಲಿಂಚ್ನಲ್ಲಿ ಕೆಲಸ ಮಾಡಲು ಹೋದರು. ಡೌಗ್ಲಾಸ್ ಚಿಕಾಗೋದ ಗೋಲ್ಡ್ ಕೋಸ್ಟ್ನಲ್ಲಿ ಒಂದು ದುಬಾರಿ ಅಪಾರ್ಟ್ಮೆಂಟ್ ಮತ್ತು ಪರ್ಫ್ ಹೊಂದಿದ್ದರು. ಅವರು ಡಿಟ್ರಾಯ್ಟ್ನಲ್ಲಿ ಒಂದು ಮನೆಯನ್ನೂ ನಿರ್ವಹಿಸುತ್ತಿದ್ದರು. ಅಲ್ಲಿ ಅವರ ಗೆಳತಿ ಮತ್ತು ಅವರ ಇಬ್ಬರು ಹೆಣ್ಣು ಮಕ್ಕಳು ವಾಸಿಸುತ್ತಿದ್ದರು. ಮಾರ್ಕ್ ಪ್ರತಿ ವಾರಾಂತ್ಯದಲ್ಲೂ ಅವರನ್ನು ಭೇಟಿಯಾಗಲು ಎರಡೂ ನಗರಗಳ ನಡುವೆ ಕಾರು ಓಡಿಸುತ್ತಿದ್ದರು. ವ್ಯಾಪಾರ ಮಾಡುವ ಅವರ ಸಾಮರ್ಥ್ಯಕ್ಕಿಂತ ಇದು ತುಂಬಾ ಹೆಚ್ಚಿತ್ತು. ಅವರು ಒಬ್ಬ ಟ್ರೇಡರ್ ಆಗಿ ಬೆಳೆಯುವ ತನಕ ತಮ್ಮನ್ನು ಆ ರೀತಿಯ ಪರಿಸ್ಥಿತಿಗಳಲ್ಲಿ ಇರಿಸಿಕೊಳ್ಳಲು ತೆಗೆದುಕೊಂಡ ನಿರ್ಧಾರಗಳನ್ನು ನಿಭಾಯಿಸುವುದು ಅವರಿಗೆ ತುಂಬಾ ಕಷ್ಟವಾಗಿತ್ತು. ಅವರು ಚಿಕಾಗೋಗೆ ಹೋದಾಗ ಅವರು 2 ವರ್ಷಗಳಿಗಿಂತ ಹೆಚ್ಚು ಕಾಲ ವ್ಯಾಪಾರ ಮಾಡುತ್ತಿದ್ದರು. ಚಿಕಾಗೋಗೆ ಹೋಗುವ ಮೊದಲು ಅವರು ತಮ್ಮ ಎಲ್ಲಾ ವ್ಯಾಪಾರ ಬಂಡವಾಳವನ್ನು 2 ಬಾರಿ ಕಳೆದುಕೊಂಡಿದ್ದರು. ಸಹಜವಾಗಿಯೇ ಅವರು ಬೇಗನೆ ಅದನ್ನು ಉಳಿಸಿಕೊಂಡು ಮತ್ತೆ ಪ್ರಾರಂಭಿಸುತ್ತಿದ್ದರು. ಅವರ ಯಶಸ್ಸಿನ ಸಣ್ಣ ಅವಧಿ ಮತ್ತು ಕೆಲವು ಗೆಲ್ಲುವ ವ್ಯಾಪಾರಗಳು ಅವರು ಯಶಸ್ಸು ಗಳಿಸಲು ಪ್ರಯತ್ನಿಸುತ್ತಿದ್ದಾರೆಂದು ಸಾಬೀತುಪಡಿಸಲು ಸಾಕಾಗಿತ್ತು. ಒಮ್ಮೆ ಅವರು ಒಂದು ವ್ಯಾಪಾರದಲ್ಲಿ $1 ಮಿಲಿಯನ್ ಮೂರನೆಯ ಒಂದು ಭಾಗವನ್ನು ಗಳಿಸುವ ಹತ್ತಿರದಲ್ಲಿದ್ದರು. ಆದರೆ ದೊಡ್ಡ ಕ್ರಮಕ್ಕೆ ಕೆಲವೇ ಮೊದಲು ಅದು ಅವರು ಆ ಸಮಯದಲ್ಲಿ ಪಡೆಯಬಹುದಾದ ಪುಸ್ತಕಗಳನ್ನು ಖರೀದಿಸಲು ಮತ್ತು ಅವರು ಭರಿಸಬಹುದಾದ ಎಲ್ಲಾ ಸೆಮಿನಾರ್ಗಳಲ್ಲಿ ಭಾಗವಹಿಸಲು ನಿರ್ಧರಿಸಿದರು. ಅವರು ಓದಿದ ಎಲ್ಲಾ ಪುಸ್ತಕಗಳು ಹಣಕಾಸಿನ ಒತ್ತಡದ ದೊಡ್ಡ ವ್ಯವಹಾರವಿದ್ದರೆ ವ್ಯಾಪಾರ ಮಾಡುವುದು ಅಥವಾ ಯಶಸ್ಸನ್ನು ಕಾಯ್ದುಕೊಳ್ಳುವುದು ತುಂಬಾ ಕಷ್ಟವಾಗುತ್ತದೆ ಎಂದು ಹೇಳಿದ್ದವು. ಆ ಸಮಯದಲ್ಲಿ ನೀವು ಸೀಮಿತ ವ್ಯಾಪಾರ ಬಂಡವಾಳ ಹೊಂದಿದ್ದರೆ ಒಬ್ಬ ಯಶಸ್ವಿ ಟ್ರೇಡರ್ ಆಗುವ ನಿರೀಕ್ಷೆ ಮಾಡಬೇಡಿ. ನೀವು ಕಡಿಮೆ ಹಣದಿಂದ ವ್ಯಾಪಾರ ಮಾಡುತ್ತಿದ್ದರೆ ನೀವು ನಷ್ಟವನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಅವರು ಈ ಎರಡು ನಿಯಮಗಳನ್ನು ಸ್ಪಷ್ಟವಾಗಿ ಉಲ್ಲಂಘಿಸುತ್ತಿದ್ದರು, ಏಕೆಂದರೆ ಅವರ ಜೀವನ ಶೈಲಿಗೆ ಹೋಲಿಸಿದರೆ ಅವರು ಸಂಪೂರ್ಣವಾಗಿ ಕಳೆದುಕೊಳ್ಳಲಾರದಷ್ಟು ಕಡಿಮೆ ವ್ಯಾಪಾರ ಬಂಡವಾಳ ಹೊಂದಿದ್ದರು. ಇದಲ್ಲದೆ ಅವರಿಗೆ ವಿರುದ್ಧವಾಗಿ ಏನೂ ಇಲ್ಲವೆಂದು ಸಾಬೀತುಪಡಿಸಲು ಹಲವು ಪುರಾವೆಗಳಿದ್ದವು. ಇದು ಅವರು ಇಲ್ಲಿ ವ್ಯಾಪಾರ ಮಾಡುವುದು ಹೇಗೆಂದು ತಿಳಿದವರನ್ನು ಭೇಟಿ ಮಾಡಬಹುದು, ಅವರಿಂದ ಅವರು ಕ್ರಮವನ್ನು ಹೇಗೆ ತೆಗೆದುಕೊಳ್ಳಬೇಕು ಎಂದು ಕಲಿಯಬಹುದು ಎಂದು ನಂಬಿಕೆಯಿಂದ ಅವರು ಚಿಕಾಗೋಗೆ ಬಂದಿದ್ದನ್ನು ಸಾಬೀತುಪಡಿಸುತ್ತದೆ. ಮಾರ್ಕ್ ಮೆರಿಲ್ ಲಿಂಚ್ ಕಮಾಡಿಟಿಯಲ್ಲಿ ಕೆಲಸ ಮಾಡುತ್ತಿದ್ದ ಎರಡನೇ ಅತಿದೊಡ್ಡ ಕಮಾಡಿಟಿ ಕಚೇರಿಯಲ್ಲಿ 38 ಅಕೌಂಟ್ ಎಕ್ಸಿಕ್ಯೂಟಿವ್ಗಳಿದ್ದರು. ತಮ್ಮದೇ ಹಣದಿಂದ ವ್ಯಾಪಾರ ಮಾಡಿದ ಅನುಭವ ಹೊಂದಿದ ಏಕೈಕ ಅಕೌಂಟ್ ಎಕ್ಸಿಕ್ಯೂಟಿವ್ ಆಗಿರುವುದು ತಿಳಿದು ಮಾರ್ಕಿಗೆ ಆಶ್ಚರ್ಯವಾಯಿತು. ನಂತರ ಅವರಲ್ಲಿ ಒಬ್ಬ ಅಕೌಂಟ್ ಎಕ್ಸಿಕ್ಯೂಟಿವ್ ಕೂಡ ಹಣ ಗಳಿಸುತ್ತಿರುವ ಗ್ರಾಹಕರನ್ನು ಹೊಂದಿಲ್ಲ ಎಂಬುದು ತಿಳಿದಾಗ ಅವರಿಗೆ ಮತ್ತಷ್ಟು ಆಘಾತವಾಯಿತು. ವಾಸ್ತವವಾಗಿ ಸರಾಸರಿ ಗ್ರಾಹಕರು 4 ತಿಂಗಳಲ್ಲಿ ತಮ್ಮ ಮೂಲ ಬಂಡವಾಳವನ್ನು ಕಳೆದುಕೊಳ್ಳುತ್ತಿದ್ದರು. ಡೌಗ್ಲಾಸ್ ಅವರ ಅತಿದೊಡ್ಡ ಹತಾಶೆ ಆಗ ಉಂಟಾಯಿತು. ಅವರು ಸಾಧ್ಯವಾದಷ್ಟು ಫ್ಲೋರ್ ಟ್ರೇಡರ್ಗಳನ್ನು ಭೇಟಿ ಮಾಡಲು ಮತ್ತು ಸ್ನೇಹ ಬೆಳೆಸಲು ಪ್ರಾರಂಭಿಸಿದರು. ಕಚೇರಿಯ ಜನರು ಹಣ ಗಳಿಸಲು ಗೊತ್ತಿಲ್ಲಾದರೆ ಗೊಂದಲಕ್ಕೊಳಗಾಗದೆ ತಾನು ಏನು ಮಾಡಬೇಕು ಎಂದು ತಿಳಿದಿರುವ ಮತ್ತು ನಂತರ ಅದನ್ನು ಮಾಡಿದ ಫ್ಲೋರ್ ಟ್ರೇಡರ್ಗಳು ಖಂಡಿತವಾಗಿಯೂ ಹಣ ಗಳಿಸುತ್ತಿದ್ದಾರೆ ಎಂದು ಅವರು ನಂಬಿದ್ದರು.
ಮಾರ್ಕ್ ತಾನು ಎಂದಿಗೂ ಹಣಗಳಿಸದ ಟ್ರೇಡರ್ಗಳನ್ನು ಭೇಟಿಯಾಗಲಿಲ್ಲ ಎಂದು ಇಲ್ಲಿ ಹೇಳುತ್ತಿಲ್ಲ. ಅವರು ಅದನ್ನು ಕಾಯ್ದುಕೊಳ್ಳಲು ಸಾಧ್ಯವಾಗಲಿಲ್ಲ. ಅವರು ವ್ಯಾಪಾರದ ಮೊದಲ ಕೆಲವು ಗಂಟೆಗಳಲ್ಲಿ $2,000ರಿಂದ $3,000 ಗಳಿಸುವ ಹಲವು ಟ್ರೇಡರ್ಗಳನ್ನು ತಿಳಿದಿದ್ದರು. ಆದರೆ ಅವರು ಅದನ್ನು ಯಾವತ್ತೂ ಮತ್ತೆ ಕಳೆದುಕೊಳ್ಳುತ್ತಿದ್ದರು. ಇಲ್ಲಿ ಎಲ್ಲರೂ ಒಂದೇ ರೀತಿಯ ಸಮಸ್ಯೆಗಳು ಮತ್ತು ತಪ್ಪುಗಳಿಂದ ಬಳಲುತ್ತಿರುವಂತೆ ಕಾಣಿಸುತ್ತಿತ್ತು. ಆದರೆ ಯಾರೂ ಅದನ್ನು ನಿಜವಾದ ಸಮಸ್ಯೆ ಎಂದು ಗುರುತಿಸುತ್ತಿರಲಿಲ್ಲ. ಮುಂದಿನ ವ್ಯಾಪಾರ ಒಂದು ಒಬ್ಬರ ಜೀವನದಲ್ಲಿ ಎಲ್ಲವನ್ನೂ ಅಪ್ರಸ್ತುತಗೊಳಿಸುವ ಸಾಧ್ಯತೆಯನ್ನು ಯಾವಾಗಲೂ ಹೊಂದಿತ್ತು. ಮುಂದಿನ ವ್ಯಾಪಾರ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಬಹುದಾದರೆ ಯಾದರ ಬಗ್ಗೆ ಯಾಕೆ ಚಿಂತೆ ಮಾಡಬೇಕು? ಮಾರ್ಕ್ ತಿಳಿದ ಟ್ರೇಡರ್ಗಳು, ಅವರೂ ಸೇರಿದಂತೆ, ಈ ರೀತಿಯ ದೊಡ್ಡ ವ್ಯಾಪಾರ ಮನಸ್ಥಿತಿಯಿಂದ ಪ್ರಭಾವಿತರಾಗಿದ್ದರು. ವಾಸ್ತವವಾಗಿ ಮಾರ್ಕ್ನ ದೊಡ್ಡ ವ್ಯಾಪಾರ ಮನಸ್ಥಿತಿ ಎಷ್ಟು ದೊಡ್ಡದಾಗಿತ್ತು ಎಂದರೆ, ಅವರು ಹಲವು ವ್ಯಾಪಾರಗಳಲ್ಲಿ $500ನಿಂದ $700ನ ಲಾಭವನ್ನು ತೆಗೆದುಕೊಳ್ಳಲು ನಿರಾಕರಿಸುತ್ತಿದ್ದರು. ಇದು ಹಾಸ್ಯಾಸ್ಪದವಾಗಿ ಕಾಣಬಹುದು, ಆದರೆ ಅವರು ಅಷ್ಟು ಸಣ್ಣ ಪ್ರಮಾಣದ ಲಾಭವನ್ನು ತೆಗೆದುಕೊಳ್ಳುತ್ತಿರಲಿಲ್ಲ, ಏಕೆಂದರೆ ಮಾರುಕಟ್ಟೆಯು ಅವರ ಅಗತ್ಯಗಳು ಅಥವಾ ನಿರೀಕ್ಷೆಗಳಿಗೆ ಹೋಲಿಸಿದರೆ ಅಷ್ಟು ಕಡಿಮೆ ಮೊತ್ತವನ್ನು ನೀಡಿ ತನ್ನನ್ನು ಅವಮಾನಿಸುತ್ತಿದೆ ಎಂದು ಆ ಸಮಯದಲ್ಲಿ ಅವರಿಗೆ ಅನ್ನಿಸುತ್ತಿತ್ತು. ಮಾರ್ಕ್ನ ಆರ್ಥಿಕ ಸಮಸ್ಯೆಗಳು ಹೆಚ್ಚಾದಂತೆ ಅವರ ಹತಾಶೆಯೂ ಹೆಚ್ಚಾಯಿತು ಮತ್ತು ಸಹಜವಾಗಿಯೇ ಅವರು ತಾವು ಸುತ್ತ ನಡೆಯುತ್ತಿರುವ ಯಾವುದರಿಂದಲೂ ಸಮಾಧಾನ ಪಡೆಯಲಿಲ್ಲ. ಆದರೆ ಅವರು ಈ ತೊಂದರೆಗಳಿಂದ ಹೊರಬರಬಹುದೆಂಬ ನಂಬಿಕೆಯಲ್ಲಿ ದೃಢವಾಗಿ ನಿಂತಿದ್ದರು. ಆದರೆ ಮಾರ್ಚ್ 1982ರವರೆಗೆ ಆರ್ಥಿಕ ಸ್ವಾತಂತ್ರ್ಯದ ಕನಸನ್ನು ಮುಂದುವರಿಸಲು ಚಿಕಾಗೋಗೆ ಹೋದ ಕೇವಲ 8 ತಿಂಗಳ ನಂತರ ಅವರಿಗೆ ತಮ್ಮ ಕೆಲಸ, ಅಪಾರ್ಟ್ಮೆಂಟ್, ಬಟ್ಟೆ, ಒಂದು ಟಿವಿ ಮತ್ತು ಒಂದು ಹಾಸಿಗೆ ಹೊರತು ಯಾವುದೂ ಉಳಿದಿರಲಿಲ್ಲ. ಒಂದೇ ರಾತ್ರಿಯಲ್ಲಿ ಅವರ ಗುರುತಿನ ಒಂದು ಪ್ರಮುಖ ಭಾಗವನ್ನು ಮೌಲ್ಯವಾದಿಸಿದ್ದ ಬಹುತೇಕ ಎಲ್ಲಾ ಚಿಹ್ನೆಗಳು ಅವರ ಕೈಯಿಂದ ದೂರವಾದವು. ಡೌಗ್ಲಾಸ್ ಅವರ ಸ್ವಂತ ಕಲ್ಪನೆಯ ಒಂದು ದೊಡ್ಡ ಭಾಗವು ಅವರ ಮನೆ, ಕಾರು, ಮುಖ್ಯವಾಗಿ ಕ್ರೆಡಿಟ್ ಇತ್ಯಾದಿಗಳನ್ನು ಒಳಗೊಂಡಿತ್ತು. ಮಾರ್ಕ್ನ ದೋಷರಹಿತ ಕ್ರೆಡಿಟ್ ಅನ್ನು ಕಾಯ್ದುಕೊಳ್ಳುವುದು ಅವರು ಯಾವಾಗಲೂ ಹೆಮ್ಮೆ ಪಡುತ್ತಿದ್ದ ವಿಷಯವಾಗಿತ್ತು. ನೀವೀಗ ಮಾರ್ಕಿಗೆ ಇಲ್ಲಿ ಯಾವುದೂ ಇರಲಿಲ್ಲ. ಅವರು ಮೊದಲೇ ಹೇಳಿದಂತೆ ಇದಕ್ಕಾಗಿ ಹಲವು ಪುರಾವೆಗಳಿರಲಿಲ್ಲ ಎಂದು ಅಲ್ಲ, ಏಕೆಂದರೆ ಅದು ಹಾಗೆ ಸಂಭವಿಸಿತು. ಆದರೆ ಅದರ ಒಂದು ಭಾಗವು ಈ ಪುರಾವೆಗಳೊಂದಿಗೆ ನೇರವಾಗಿ ಸಂಘರ್ಷಕ್ಕೆ ಅವಕಾಶ ನೀಡುತ್ತಿರಲಿಲ್ಲ. ಅವರು ಸುತ್ತ ನಡೆಯುತ್ತಿರುವ ಯಾವುದಕ್ಕೂ ಅವರಿಗೆ ಸಂಬಂಧವಿಲ್ಲ ಎಂದು ಕ್ಷಮಿಸಿ ಯಾಚಿಸಲು ತುಂಬಾ ಸುಲಭವಾಗಿತ್ತು. ಎಲ್ಲಾ ವಿರೋಧಾತ್ಮಕ ಮಾಹಿತಿಯನ್ನು ಎದುರಿಸಲು ಅಥವಾ ಅದರ ಬಗ್ಗೆ ಯೋಚಿಸಲು ನಿರಾಕರಿಸಿದಾಗ ಅದು ಸಾಕಷ್ಟು ಒತ್ತಡವನ್ನು ಸೃಷ್ಟಿಸಿತು ಮತ್ತು ಪರಿಸ್ಥಿತಿಯನ್ನು ಇನ್ನೂ ಹದಗೆಡಿಸಲು ಅವನಲ್ಲಿ ಎಲ್ಲವನ್ನೂ ಕಳೆದುಕೊಳ್ಳುವುದೆಂಬ ತೀವ್ರ ಭಯವಿತ್ತು. ಆದರೆ ಮತ್ತೆ ಅವನು ಈ ಭಯವನ್ನು ಮರೆಮಾಡಿಸಲು ಸಾಧ್ಯವಾದ ಎಲ್ಲವನ್ನೂ ಪ್ರಯತ್ನಿಸಿದ ಮತ್ತು ಅದನ್ನು ಮೆದುಳಿನ ಆ ಮೂಲೆಯಲ್ಲಿ ಇಟ್ಟುಕೊಂಡ, ಅಲ್ಲಿ ಅವರು ಅದನ್ನು ಅನುಭವಿಸಲಾರೆ. ಆದರೆ ಈ ಭಯವಿಂದ ಅವನು ಇಷ್ಟು ಗೊಂದಲಕ್ಕೊಳಗಾಗಿರಲೆಂದರೆ ಅವನು ಈ ಎಲ್ಲಾ ವಾಸ್ತವ ಮತ್ತು ಅಧಿಕಾರವಾದಿಸಿದ ಅನಿಸಿಕೆಗಳನ್ನು ನೀನು ಅನುಭವಿಸಲೇಬೇಕೆಂದು ಎಲ್ಲರ ಆಘಾತಕ್ಕೆ ಒಳಗಾಗಿ ಇದಕ್ಕೆ ನೀನು ತೆಗೆದುಕೊಳ್ಳುವ ಪ್ರತಿಕ್ರಿಯೆಗೆ ಮತ್ತು ಸಾಧಕ ಮತ್ತು ಬಾಧಕಗಳ ವಿಷಯದ ಎರಡೂ ಭಾಗಗಳೆನ್ನುವಂತೆ ನಿನ್ನ ವ್ಯವಹಾರಕ್ಕೆ ನೀನು ನೀಡುವ ಪ್ರತಿಕ್ರಿಯೆಗೆ ನಾನು ಹಣಗಾರನೆಂದು ನೀನು ಸತ್ಯಪಡಿಸಿಕೊಳ್ಳುತ್ತೀಯ.
ಮತ್ತು ನಿನ್ನ ಬೊಣಗೆ ಹಣಕಾಸಿನ ಒತ್ತಡದ ಹಣ ಮತ್ತು ನೀನು ಮಾಡುವ ವ್ಯಾಪಾರ ಕೂಡ ಸೇರಿಕೊಂಡಿದ್ದಾವೆ. ಈ ಕಾರಣದಿಂದಾಗಿಯೇ ಈ ರೀತಿಯಾಗಿ ಆಯಿತು. ವಾಸ್ತವವಾಗಿ ನೀ ಟೈಟಲ್ ಈ ಯು ಟೈಟಲ್ನಲ್ಲಿ ಎಲ್ಲಿ ಮೊಕ್ರುಷ ಕುರುಸುವ ತಮ್ಮ ಬ್ರೈನ್ ಮೌಲನ್ನು ಮೊಕ್ರುಶಾಕ ವಿವೇಕ್ ಆಕ್ಟರ್ಸ್ ಬಂದಿದ್ದು, ಅವರು ಪಟ್ಟವಿಳವಿದ್ದ ಅಭ್ಯಾಸ ಮಾಡಿದ್ದು ಹೇಳುತ್ತಾರೆಂದರೆ, ನೀನು ಮಾಡುತ್ತಿರುವ ವ್ಯಾಪಾರದಲ್ಲಿ ನೀನು ಮಾಡುತ್ತಿರುವ ಎಲ್ಲಾ ಪ್ರತಿಕ್ರಿಯೆಗಳನ್ನು ನೀನು ಮುನ್ನೋಡಿಕೆಗಳಿಸಿಕೊಳ್ಳಬೇಕು. ನೀನು ಮುನ್ನೋಡಿಕೆಗಳಿಸಿಕೊಳ್ಳುವುದು ಮತ್ತು ನಿನ್ನ ಆತ್ಮವಿಶ್ವಾಸವನ್ನು ನೀನು ಅಭಿವೃದ್ಧಿಪಡಿಸಿಕೊಳ್ಳುವುದು ನೀನು ನಿನ್ನ ವ್ಯಾಪಾರದಲ್ಲಿ ಯಶಸ್ವಿ ಹೊಂದುವುದಕ್ಕಾಗಿ ಸುಧಾರಿಸಿಕೊಳ್ಳುವುದಕ್ಕೆ ಮತ್ತು ಸಹಜವಾಗಿ ನಡೆಯುತ್ತಿರುವ ಪ್ರತಿಕ್ರಿಯೆಗಳನ್ನು ಮುನ್ನೆಟ್ಟಿ ಮುನ್ನೋಡಿಕೆಗೊಳಿಸಿಕೊಳ್ಳುವುದಕ್ಕೆ ಹೊಂದಿಕೊಂಡಿದ್ದಾರೆ. ಪರೀಕ್ಷೆಯೂ ಇಲ್ಲದ ಆತ್ಮವಿಶ್ವಾಸದಿಂದ ನೀನು ಇನ್ನಾಗಾರಲ್ಲಿ ಎಂದು ನಂಬಿದ್ದೇನೆ. ನೀನು ಪರೀಕ್ಷೆಯ ಮೂಲಕ ಕೆಳಗಿನ ಸ್ವರೂಪವನ್ನು ಅರ್ಥ ಮಾಡಿಕೊಂಡರೆ ಅದು ವಾಸ್ತವವಾಗಿ ಪ್ರಬಲತೆ ಹೆಚ್ಚಿಸುತ್ತದೆ, ಅಥವಾ ನಿನ್ನ ಮಾರ್ಗವನ್ನು ನೀನು ಬೆಡಿನ ತಳ್ಳದಿ ಸೀಹುತ್ತೀರ ಎಂದರೆ ಅದು ನೀನು ಪ್ರಬಲ ಹೊಂದುವುದಕ್ಕೆ ಸಹಾಯ ಮಾಡುತ್ತದೆ. ಆದರೆ ನಿನ್ನ ಮತ್ತು ಈ ಹೆಚ್ಚಿನ ಪ್ರತಿಕ್ರಿಯೆ ನಿನ್ನ ಕಲ್ಪನೆಗ ಬೆಂಗಡನನ್ನು ಮುಂಗೂಟಿಟ್ಟು ನಿನ್ನ ಯು ಟೈಟಲ್ವನ್ನು ಮುಂದುಪಡಿಸಲು ಪ್ರಯತ್ನಿಸಿದ್ದು. ಒಮ್ಮೆ ಸೆನ್ನೋಟಿ ನೀಡುತ್ತು, ಅದರ ಸ್ವರೂಪವನ್ನು ನೀನು ಬೈಟಲು ತುಂಬಾ ಸಹಾಯ ಮಾಡುತ್ತದೆ. ನೀನು ಪರೀಕ್ಷೆಯ ಬಗ್ಗೆ ತರುಪಿಭ್ಯಾಸ ಮಾಡಿದರೆ ಅವರಿಗೂ ಕೂಡ ಜಾಸ್ತಿ ಭಯವಿರಲಿಲ್ಲ, ಯಾಕೆಂದರೆ ಅವರಿಗೆ ನೀನು ನಿನ್ನನ್ನು ಜೊತೆಯಲ್ಲಿ ಸೇರಿಸಬಹುದು ಎಂದು ಗೊತ್ತಿತ್ತು. ಈಗ ನೇರವಾಗಿ ನಿನ್ನ ಪುರಾವೆಗಳ ನಿನ್ನ ಮನಸ್ಸು ನಿನ್ನ ಸ್ವರೂಪವನ್ನು ಪ್ರತಿಕ್ರಿಯೆ ಮಾಡಿ ನಿನ್ನ ಪರಿಭಾಷೆಯ ಸ್ವರೂಪವನ್ನು ಕಮೌಂಟನಿಕ್ಕಿ ಮೆಡನೆ ಕುಯ್ತನದ ಈವೆಲ್ಲವನ್ನು ಪಡೆದುಕೊಂಡಿದ್ದಾವೆ. ಇಲ್ಲಿ ಏನಾದರೂ ಸಕಾರಾತ್ಮಕವಾಗಿ ಮತ್ತು ಉಪಯೋಗಕಾರಿಯಾಗಿ ನೀನು ಅನುಭವದಿಂದ ಕಲಿತರೆ ಅದು ಹಾಗೆ ಅನ್ನಿಸುವುದಿಲ್ಲ. ನೀನು ಪ್ರತಿಬಾರಿ ಹಣವನ್ನು ಕಳೆದುಕೊಂಡರೆ ಅದು ನಿನ್ನ ಅನುಭವವನ್ನು ಸಹಿಸುತ್ತದೆ. ಆದರೆ ನೀನು ಪ್ರತಿಬಾರಿ ಸತ್ತಕ್ಕಿನ್ನಿಕೆ ಕೊಡುವುದಿಲ್ಲ, ಯಾಕೆಂದರೆ ನೀನು ಪ್ರತಿಬಾರಿ ನಿನಗೆ ಎಂದು ಅದು ಮಾಡುವುದಾಗುತ್ತಿಲ್ಲ. ಅದು ನಿನ್ನಂತೆ ಹಣ ಹೊಂದಬಹುದು, ಆದರೆ ನೀನು ಮಾಡುತ್ತಿರುವ ವ್ಯಾಪಾರದ ಪ್ರತಿಬಾರಿ ಅನುಭವವನ್ನು ನೀನು ಪಡೆದುಕೊಂಡರೆ ಅದು ವಾಸ್ತವವಾಗಿ ನಿನಗೆ ಸಹಕಾರಿಯಾಗುತ್ತದೆ. ನಿನ್ನ ಹೆಚ್ಚಿನ ಸಂಭಾವನೀಯತೆಯು ಟೈಟಲ್ನಲ್ಲಿ ನೀನು ಇಂತಹ ದೇವರ ಸಾಮರ್ಥ್ಯವನ್ನು ಗುರುತಿಸುವ ತಮ್ಮ ಮೇನೆನಲ್ಲಿ ಈ ರೀತಿಯಾಗಿ ಪ್ರತಿಬಾರಿಯಾಗುವುದು ಲೀ ಪ್ರತಿಬಾರಿ ಮುನ್ನೋಡಿಕೆಗೊಳಿಸಿಕೊಂಡು ನೀನು ಸ್ವರೂಪಕ್ಕೆ ಹೆಚ್ಚು ಮಾಡುವುದಕ್ಕಾಗಿ ಎಲ್ಲಾ ಮಾರ್ಜಿನ್ ಅನ್ನು ಇನ್ನೂ ಕಲಿಕೊಂಡಿದ್ದೇನೆ. ನೀನು ಈ ಮಾಡುವುದಕ್ಕಾಗಿ ಈಗ ಪ್ರತಿಬಾರಿ ಮಂದೆ ಮಾಡುತ್ತಾ ಒಂದಕ್ಕೆ ಇನ್ನೊಂದು ಮಾಡುತ್ತಾ ಹತ್ತಿರಕ್ಕೆ ಹೋಗುತ್ತಿದ್ದೆ. ಈಗ ನೀನು ಸತತವನ್ನಂತೆ ಬಂದೆ. ಅದು ತುಂಬಾ ಕಲ್ಪನೆ ಮಾಡೆ. ಆದರೆ ಒಂದು ಸಲ ಹೊಂದಿಕೊಂಡು ಯಾಪ್ತಾಮಾನಿಯಲ್ಲಿ ಯು ಆಕ್ಟ್ರೆಸ್ಗೆ ಹೋಗುವುದಕ್ಕಾಗಿ ಸಾಯಿಯಿಂದ ಇಂತಹ ನಂಬಿಕೆ ಒಪ್ಪಿಗೆ ಹೊಂದಿದ್ದೆ. ಇದು ನಿರೀಕ್ಷೆ ಮಾಡುವುದಕ್ಕೆ ಹಚ್ಚು ಗುರಿಯನ್ನು ನೀನು ಕೊಟ್ಟಿದ್ದು ನಿನ್ನ ಜೀವನದ ಸ್ವರೂಪ ಭಿನ್ನವಾದರೆ, ನಿನ್ನ ಅನುಭವವನ್ನು ನೀನು ಒಪ್ಪಿಕೊಳ್ಳಲು ಪ್ರಯತ್ನಿಸಿದರೆ ಈ ಒಂದು ಮತ್ತು ಇನ್ನೊಂದು ಈ ತರದ ಜೀವದಲ್ಲಿ ಈ ರೀತಿಯ ಮುಂದೆ ಆಗುತ್ತದೆ. ಒಮ್ಮೆ ಆದರೂ ಅದು ನಂಬಿಕೆಯನ್ನು ನೀನು ಪಡೆದುಕೊಂಡರೆ ನೀನು ನಿನ್ನನ್ನೇ ಕೈ ಸಲ್ಪನಿಯಾಗಿ ಮಾಡಿಕೊ. ಅದು ಒಂದು ಜೀವದ ಸ್ವರೂಪಕ್ಕೆ ಹೊಂದಿಕೊಳ್ಳುತ್ತದೆ. ಮಾರ್ಕ್ ಹೊಂದಿದ್ದ ಅಕೌಂಟ್ ಎಕ್ಸಿಕ್ಯೂಟಿವ್ಗಳಲ್ಲಿ ಅವರಲ್ಲಿ ನೀನು ಕಳೆದುಕೊಂಡ ಗೋಬ್ಬವ್ಯ ಮೈಜಿ ಹೊಂದಿಕುವುದಕ್ಕಾಗಿ ನಿನ್ನ ಆಸ್ತಿಯನ್ನು ನೀನು ನಿರ್ವಹಿಸಿಕೊಳ್ಳುವುದಕ್ಕೆ ಸಾಧ್ಯವಿದೆಯಾ? ಮತ್ತು ಅವರಿಗೆ ಎಷ್ಟು ಹೊತ್ತು? ಮತ್ತೆ ಇಲ್ಲಿ ಇವಿ ಸಾಬೀತುಪಡಿಸಲು ಬಂದಿದ್ದಾನೆ. ಅವನ ಮಾತಿನ ಪ್ರಕಾರ ಆ ಮತ್ತು ಈ ಒಂದು ಯಾವುದೇ ಪ್ರತಿಕ್ರಿಯೆ ಕೊಡಲು ಅವನು ಈ ರೀತಿಯ ವ್ಯಾಪಾರ ಮಾಡುತ್ತಾನೆ ಎಂದು ತಿಳಿದರೆ ಅವರು ಸುತ್ತ ನಡೆಯುತ್ತಿರುವ ಯಾವುದು ಈ ರೀತಿಯಾಗುತ್ತದೆ, ಎಲ್ಲ ನಿನ್ನ ಮುಂದೆ ಈ ರೀತಿ ಶುರುವಾಗುತ್ತೆ. ನೀನು ಇದನ್ನು ತಿಳಿದರೆ ಈ ಆಸೆ ನೀನು ಬರೀ ನಿನಗೆ ಎಂದು ಹೊಂದಿಕೊಂಡರೆ ನೀನು ನಿನ್ನ ಅನುಭವವನ್ನು ಹಿಂದಿಂದ ಆನಗೆಗೊಳಿಸಿದರೆ ಇಲ್ಲಿ ವಡಮನೆದ ಜೀವಿ ಈ ಹೋಗುವುದಕ್ಕೆ ಪ್ರಾರಂಭ ಆಗುತ್ತೆ.
ಇಲ್ಲಿ ದೋಷವಾದ ಒಂದರೊಂದಿಗೆ ವ್ಯಾಪಾರಿಗಳಾದ ಸ್ನೇಹಿ ಬೆಳತಿಂದ ಈ ರೀತಿಯಾಯಿತು. ಜನರು ಜಿಂದಿಗೆ ಮಾತಾಡುತ್ತಾ ಈಗ ಈ ವ್ಯಾಚಿ ವೇಗ ಎಂದು ತಿಳಿದುಕೊಂಡು ಈ ಶಿಕಾಗೋ ಮನೆಯಲ್ಲಿ ಇದು ನಿನ್ನನ್ನು ಇನ್ನೂ ಬ್ಯಾಚಿ ಹತ್ತು ಪರಿಸ್ಥಿತಿಯಲ್ಲಿ ನಿನ್ನ ಜೀವನವನ್ನು ಹತ್ತು ಮಾಡಿದು ಚಿಕಾಗೋಗ ಸಾಬೀತು ಆಗುವುದಕ್ಕೆ ಎಂದು ಪ್ರೀತಿಯಾಗಿ ಹೊತ್ತು ಮಾಡಿದ್ದು. ಈ ಟ್ರೇಡರ್ ನಿನ್ನ ಹಣವನ್ನು ಹೊಂದಿಸುವ ಮುಂದೆ ಹೈತೆ ಹೊಸ್ತಿಸುವುದಕ್ಕೆ ಸಂಭವಿಸಿದು. ಈ ಒಂದು ಮಂದಿ ಜೀವ ಎಷ್ಟು ಸ್ವರೂಪಬದ್ದಿನ ಭಿನ್ನವಾದ ತಂಗಿಯುರಿಕಿವನ್ನು ಸಾಬೀತುಪಡಿಸುವುದಕ್ಕೆ ಎಂದು ಇನ್ನೂ ತಿಳಿದುವ ತುಂಬ ಹಣವನ್ನು ಈ ಪರೀಕ್ಷೆಯಲ್ಲಿ ತಿಳ್ಕೊಂಡಿದ್ದು. ಈ ಯುಟೈಕಲ್ವನ್ನು ತುಗುಂದಿ ಹುಣಾಯಿಗಳಲ್ಲಿ ಈ ಗುರು ವ್ಯಾಪಾರ ಈ ಮಂದೆ ಇಲ್ಲಿ ಇದೆ. ಈಗ ಗುರುಗೆನಂದ ಅದೇ ತಿಳ್ಕೊಂಡಿತ್ತ. ಇಲ್ಲಿ ಯಾವುದೂ ಬೇರೆ ರೀತಿ ಆಗಲಿಲ್ಲ. ಇದು ಅವನ ಸಾಬೀತು ಮಾಡುವುದಕ್ಕೆ ಬಂದರೆ ನೀನು ನಿನ್ನ ದೋಷದಿಂದ ಪರೀಕ್ಷೆ ಮಾಡುವುದಕ್ಕೆಂದು ಗುರುತಿಸಿ ಈ ಪುರಾವೆಗಳನ್ನು ಹಾಗತ್ತು ಈ ರೀತಿ ಸ್ವರೂಪ ಈಚಿಸಿದ್ದ ಈ ಇನ್ನೂ.